ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಡಿದ್ದೀನಿ ಏಡಿ ಸ್ಟೋನ್ದು ಸ್ನೇಹಿತರೆ ಸಖತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮಿಂಟ್ ಪಿಂಕ್ ಇದೆ ಮತ್ತು ಮಿಂಟ್ ಗ್ರೀನ್ ಇದೆ ಮತ್ತು ಪರ್ಪಲ್ ಇದೆ ಡಾರ್ಕ್ ಗ್ರೀನ್ ಇದೆ ಮತ್ತು ಪಿಂಕ್ ಕಲರ್ ಇದೆ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಇಯರಿಂಗ್ಸ್ ಹೆಂಗಿದೆ ಅಂತ ಮೇಲ್ಗಡೆ ಸ್ಟಾರ್ ಇದೆ ಆಲ್ಮೋಸ್ಟ್ ಏಳು ಸ್ಟೋನನ್ನು ಹಾಕಿದ್ದಾರೆ ಕೆಳಗಡೆ ನೋಡಿ ಲೀಫ್ ಥರ ಮೂರು ಸ್ಟೋನ್ಗಳನ್ನು ಹಾಕಿದ್ದಾರೆ ಮತ್ತು ಕೆಳಗಡೆ ಬಂದು ಹೋಲ್ಡಿಂಗು ಏಡಿ ಸ್ಟೇನು ಸ್ಟೋನು ದಪ್ಪದ ಹಾಕಿದ್ದಾರೆ ಸಖತ್ತಾಗಿದೆ ಅಲ್ಲ ಇವೆಲ್ಲ ಪುಷಪ್ ಟೈಪ್ ಸ್ನೇಹಿತರೆ ಮತ್ತು ಇದೆಲ್ಲನೂ ಕೂಡ ಟೂ ಇಯರ್ಸ್ ವಾರಂಟಿ ಇಯರಿಂಗ್ಸು ಇವೆಲ್ಲ copper based earrings so colour shade ಆಗೋದು ನೋಡಿ ಎಷ್ಟೋ ಕಡೆ ನೀವು ನೋಡಿರ್ಬೋದು ಮೇಲ್ಗಡೆ ಎಲ್ಲ ಗೋಲ್ಡ್ ಕಲರ್ ಇರೋದೆಲ್ಲ ಶೇಡ್ ಆಗಿಬಿಡುತ್ತೆ ಬಟ್ ಇದರಲ್ಲಿ ಆ ಥರ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ ಯಾಕೆಂದರೆ ಇದೆಲ್ಲನೂ ಕಾಪರ್ ಬೇಸ್ಡು ಸೊ ಹಾಗಾಗಿ ಹೆವಿ ಕ್ವಾಲಿಟಿ ಇರುತ್ತೆ ಮತ್ತು ಸ್ನೇಹಿತರೆ ಇದನ್ನು ದಯವಿಟ್ಟು ಒಂದೊಂದು ಪೀಸ್ನ ದಯವಿಟ್ಟು ಕೇಳಬೇಡಿ ಆದಷ್ಟು ನೀವು ಮೂರು ಮೂರು ಪೀಸ್ ತೊಗೊಳೋದಕ್ಕೆ ಥಿಂಕ್ ಮಾಡಿ ಯಾಕೆ ಅಂತ ಹೇಳಿದ್ರೆ ಮೂರು ಪೀಸ್ಗೆ ಅಂದರೆ ತ್ರೀ ಪೇರ್ಸ್ ಜಸ್ಟ್ ತ್ರೀ ಸಿಕ್ಸ್ಟಿಗೆ ಕೊಡ್ತಾ ಇದ್ದೀನಿ ಈ ಥರ ಆಫರ್ ಸಿಗೋದಿಲ್ಲ ಐದು ಪೇರ್ ಬೇಕಾ ಐದು ಪೇರ್ಗೆ ಫೈವ್ ಸಿಕ್ಸ್ಟಿ ಈ ಥರ ಆಫರ್ ಎಲ್ಲೂ ಸಿಗೋದಿಲ್ಲ ಮತ್ತೆ ಹೇಳ್ತಾ ಇದ್ದೀನಿ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ ಕೇಳ್ಕೊಂಡಿರೋದು ಆ ಕಲರ್ ಇದೆಯಾ ಈ ಕಲರ್ ಇದೆಯಾ ಇದನ್ನೆಲ್ಲ ಮಾಡಬೇಡಿ ಸುಮ್ಮನೆ ಎನ್ಕ್ವೈರಿನೇ ಎನ್ಕ್ವೈರಿಗೆ ನೀವು ವಾಟ್ಸಪ್ ಮಾಡಿ ದಯವಿಟ್ಟು ಕಾಲ್ಸ್ ಮಾಡಬೇಡಿ ಯಾಕೆಂದರೆ ಎಷ್ಟು ಕಾಲ್ಸ್ ಬರ್ತಿದೆ ಎಷ್ಟು ವಾಟ್ಸಪ್ ಚಾಟ್ ಬರ್ತಿದೆ ಅಂದರೆ ಕ ಅಷ್ಟು ನಾವು ಫೇಸ್ ಮಾಡ್ತಾ ಇದ್ದೀವಿ ಸೊ ಹಾಗಾಗಿ ದಯವಿಟ್ಟು ಫಟಾಫಟ್ ಅಂತ ಪರ್ಚೇಸ್ ಮಾಡಿ ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ನೋಡ್ತಾ ಇದ್ದೀರಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂಥ ಟ್ವೆಂಟಿ ಇಂಚಸ್ದು ಬಾಯ್ಸ್ ಚೈನನ್ನು ತೊಗೊಂಡಿದ್ದೀನಿ ತುಂಬ ಅಂದರೆ ತುಂಬಾ ಹೆವಿ ಡಿಮ್ಯಾಂಡ್ ಇರುವಂಥ ಪಂಚಲೋಹ ಚೈನು ಸ್ನೇಹಿತರೆ ಸಕ್ಕತ್ತಾಗಿದೆ ನೋಡಿ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು ಮತ್ತು ಇಪ್ಪತ್ತು ಇಂಚ್ ಬರುತ್ತೆ ಮತ್ತು ಡಿಸೈನ್ ನೋಡಿ ಸಖತ್ತಾಗಿದೆ ಅಲ್ಲ ಒಂದು ಸಿಂಗಲ್ ಚೈನ್ ಇಟ್ಕೊಂಡು ತೋರಿಸ್ತೀನಿ ಹೆಂಗಿದೆ ನೋಡಿ ಸ್ನೇಹಿತರೆ ಕಲ್ ಕಲ್ ಥರ ಇದೆ ಮೇಲ್ಗಡೆ ಬಂದು ಎಸ್ ಹುಕ್ ಇದೆ ಮತ್ತು ಹೋಲ್ಡಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಹೋಲ್ಡಿಂಗ್ಸನ್ನು ಮಾಡಿದ್ದಾರೆ ಮತ್ತು ಈ ಥರ ಡಿಸೈನು ತುಂಬ ರೇರು ನನ್ನ ಒಂದು ರೆಗ್ಯುಲರ್ ಕಸ್ಟಮರ್ ಒಬ್ಬರು ಹಿಂಸೆ ಕೊಟ್ಟು ಇದನ್ನು ಮಾಡಿಸ್ಕೊಂಡ್ರು ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಇದು ಬಂದಿತ್ತು ಸ್ಟಾಕ್ ಔಟ್ ಆಗಿಬಿಟ್ಟಿತ್ತು ಸೊ ಹಾಗಾಗಿ ಇಪ್ಪತ್ತು ಇಂಚ್ಗೆ ಬೇಕೇ ಬೇಕು ಅಂತ ಮಾಡಿಸಿದ್ರು ನೋಡಿ ವೆಯ್ಟ್ ಎಷ್ಟು ಬರುತ್ತೆ ಅಂತ ಎಂಬತ್ತೆರಡು ಗ್ರಾಮ್ ಬರುತ್ತೆ ಅಂದರೆ ಎಷ್ಟು ಚೆನ್ನಾಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ನೀವು ಏನಿಲ್ಲ ಒಂದು ನಲವತ್ತು ಕೆ ಜಿ ವೆಯ್ಟ್ ಎತ್ತಿದ್ರೂ ಕಟ್ಟಾಗಲ್ಲ ಮತ್ತು ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ ಚಿನ್ನಕ್ಕೂ ಇದಕ್ಕೂ ಒಂಚೂರು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ ರೇಟ್ ಕೇಳೋದಾದರೆ ಸ್ನೇಹಿತರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಹೆವಿ ಕ್ವಾಲಿಟಿ ಇದು ನೆನಪಲ್ಲಿರಲಿ ಸೊ ಹಾಗಾಗಿ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಪೆಂಡೆಂಟ್ ನೆಕ್ಲೆಸ್ ಅನ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ಪೀಕಾಕ್ ನೆಕ್ಲೆಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಸಣ್ಣ ಸಣ್ಣ ಪರ್ಲ್ಗಳನ್ನು ಹಾಕಿದ್ದಾರೆ. ಆನಂತರ ಸುತ್ತಲೂ ಪಿಂಕ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಪೀಕಾಕ್ ಡಿಸೈನನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ಕಣ್ಣಿಗೆ ನೋಡಿ, ಪೀಕಾಕ್ ಕಣ್ಣಿಗೆ ಒಂದು ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಬಂದ್ಬಿಟ್ಟು ಪೆಂಡೆಂಟ್ ಹೋಲ್ಡಿಂಗ್ಸ್ಗೆ ಫುಲ್ಲು ವೈಟ್ ಸ್ಟೋನನ್ನು ಹಾಕಿ, ಆನಂತರ ಮೇಲ್ಗಡೆ ಓವಲ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಇದಕ್ಕೆ ಒಂದು ಸ್ನೇಕ್ ಚೈನನ್ನು ಹಾಕಿದ್ದಾರೆ. ಮತ್ತು ಈ ಪೆಂಡೆಂಟು ರಿಮೂವೇಬಲ್, ಪೆಂಡೆಂಟ್ನ ರಿಮೂವ್ ಮಾಡ್ಕೋಬೋದು, ಬೇರೆದಕ್ಕೆ ಹಾಕೋಬೋದು, ಅಥವಾ ಚೈನ್ಗೆ ಬೇರೆ ಪೆಂಡೆಂಟ್ ಕೂಡ ಹಾಕೋಬೋದು. ಮತ್ತು ಅದಕ್ಕೆ ಮುದ್ದಾದಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ. ಇಯರಿಂಗ್ಸ್ ಎಲ್ಲ ಪುಷಪ್ ಟೈಪ್ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಎಷ್ಟೇ ವರ್ಷ ಆದರೂ ಕೂಡ ಕಲರ್ ಶೇಡ್ ಆಗೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ನಾವು ಟೂ ಇಯರ್ಸ್ ವಾರಂಟಿ ಕೊಟ್ಟಿರ್ತೀವಿ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ ಮಿಸ್ ಮಾಡ್ಕೋಬೇಡಿ, ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾನು ಇವತ್ತು ತೊಗೊಬಂದಿದ್ದೀನಿ ಆಲ್ಮೋಸ್ಟ್ ಇನ್ನೂರೈವತ್ತು ಕಾಸಿರುವಂತಹ ಒಂದು ಕಾಸಿನ ಸರಾನ. ಎಸ್, ಬಡ್ಡಿ ಬಂಗಾರಮ್ಮ ಹಳೆ ಪಿಕ್ಚರ್ಗಳಲ್ಲಿ ಹಾಕೋತಿದ್ರು ನೋಡಿ, ಅಜ್ಜಿದಿರು ಇವತ್ತೂ ಇಟ್ಟಿರುವಂತಹ ಒಂದು ಹೈ ಕ್ಲಾಸ್ ಮತ್ತು ಹೆವಿ ಟ್ರೆಂಡಿಂಗ್ ಇರುವಂತಹ ಒಂದು ಕಾಸಿನ ಸರ ಸ್ನೇಹಿತರೆ. ಲಾಸ್ಟ್ ಟೈಮ್ ನೀವು ನೋಡಿದ್ರಿ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ದೇವ್ರಿಗೆ ಹಾಕೋದಕ್ಕೆ ಕಾಸಿನ ಸರನ ತರಿಸಿದ್ವಿ. ಸೊ ಅವಾಗ ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ನಾವು ಹಾಕೊಳ್ಳೋ ಥರ ಕಾಸಿನ ಸರನ ತರಿಸಿ ಅಂತ. ಸರ್, ಏನು ಸರ್ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಅಂದರೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ದೇವ್ರಿಗೆ ಹಾಕುವಂಥ ಕಾಸಿನ ಸರ ತುಂಬ ಕಾಸುಗಳು ತುಂಬ ತೆಳ್ಳಗಿರುತ್ತೆ. ಸೊ ನಿಮಗೆ ಕತ್ತಿಗೆ ಕುಯ್ಯುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದನ್ನು ಯಾರು ಕೂಡ ಆರಾ ವೇರ್ ಮಾಡೋಕ್ಕಾಗಲ್ಲ. ಮತ್ತು ಪಾಲಿಶು ಅಷ್ಟೇನೆ, ಅದೆಲ್ಲನೂ ದೇವ್ರಿಗೆ ಹಾಕಿ ನಂತರ ಮತ್ತೆ ಇನ್ನೊಂದು ವರ್ಷ ಆದಮೇಲೆ ಯೂಸ್ ಮಾಡೋದು. ಸೊ ಹಾಗಾಗಿ ಲೈಟ್ ಪ್ಯಾಲಿ ಪಾಲಿಶ್ ಕೊಟ್ಟಿರ್ತೀವಿ. ಸೊ ನೀವು ಹಾಕೊಳ್ಳೋಕ್ಕಾಗಲ್ಲ ಒಂದು, ಮತ್ತು ಪಾಲಿಶು ಕೂಡ ಜಾಸ್ತಿ ದಿವಸ ಇರೋದಿಲ್ಲ. ಬಟ್ ಇದೆಲ್ಲನೂ ಕೂಡ ಏನಿದೆ, ಇದು ಪಂಚಲೋಹದಲ್ಲಿ ಕಾಸಿನ ಸರ ಮಾಡಿಸಿರೋದು. ನೆನಪಲ್ಲಿರಲಿ, ಒನ್ ಗ್ರಾಮ್ ಗೋಲ್ಡಲ್ಲ, ಪಂಚಲೋಹದಲ್ಲಿ. ಸೊ ಹೆವಿ ಕ್ವಾಲಿಟಿ ಇದೆ. ಶಾರ್ಟು ಮತ್ತು ಲಾಂಗ್ ಎರಡೂ ಬರುತ್ತೆ. ಲಾಂಗ್ ಬಂದು ತರ್ಟಿ ಇಂಚಸ್ ಇದೆ. ಬ್ಯಾಕ್ ಸೈಡ್ ಎರಡಕ್ಕೂ ಕೂಡ ಚೈನನ್ನೇ ಕೊಡ್ತೀವಿ, ದಾರ ಅಲ್ಲ, ಎರಡಕ್ಕೂ ಚೈನನ್ನೇ ಕೊಡ್ತೀವಿ. ರೇಟ್ ಕೇಳೋದಾದರೆ ಎರಡು ಸೇರಿಸಿ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಮತ್ತೆ ಯಾಕೆ ತಡ, ಬೇಗ ಬೇಗ ಪರ್ಚೇಸ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಕಡಿಮೆ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನಕ್ಲೆಸನ್ನು ತೊಗೊಂಬಂದಿನಿ. ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಪೆಂಡೆಂಟ್ ನೋಡಿ ಹೆಂಗಿದೆ ಅಂತ, ಆ, ಅರ್ಧ ಚಂದಾಕಾರದಲ್ಲಿದೆ. ಮತ್ತು ಮಿಡ್ಲಲ್ಲಿ ಒಂದು ಸ್ಟೋನ್ ಇದೆ ನೋಡಿ, ಗ್ರೀನು, ಮಿಂಟ್ ಗ್ರೀನ್ ಸ್ಟೋನು. ಮತ್ತು ಮೇಲ್ಗಡೆ ಒಂಥರ ಯಾವ ಥರ ಅಂದರೆ ಎಲೆ ಥರ ಲೀಫ್ ಡಿಸೈನಲ್ಲಿ ಸ್ಟೋನಲ್ಲೇ ಮಾಡಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ ಒಂದು ಪಟ್ಟಿ ಚೈನನ್ನು ಹಾಕಿದ್ದಾರೆ. ಮತ್ತು ಇಯರಿಂಗ್ಸ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಈ ಪೆಂಡೆಂಟ್ ಏನಿದೆ ಅದರಲ್ಲಿ ಕೆಳಗಡೆ ಲೀಫ್ ಅಂಡ್ ಸ್ಟೋನ್ ಇರೋ ಥರ ನೆನ್ನೆ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಅಲ್ಲ? ಇದು ಬಂದು ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ಟು ಮತ್ತು ಕ್ರೀಮಿಶ್ ಪಾಲಿಶನ್ನು ಮಾಡಿದ್ದಾರೆ. ನೋಡಿ, ಪಾಲಿಶ್ ಎಷ್ಟು ಚೆನ್ನಾಗಿದೆ ಅಂತ. ಆ ಅರ್ಧ ಚಂದ್ರಕ್ಕೂ ಸ್ಟೋನ್ಗಳನ್ನು ಮಾಡಿದ್ದಾರೆ. ವರ್ಕ್ಮೆನ್ಶಿಪ್ ಅಂತೂ ಬೊಂಬಾಟಾಗಿದೆ. ತುಂಬ ಡಿಫ್ರೆಂಟ್ ಆಗಿರುವಂಥ ನಕ್ಲೆಸ್ಗಳನ್ನು ಹಾಕೋಬೇಕು ಅನ್ನೋರಿಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ತ್ರೀ ಫಿಫ್ಟಿಗೆ ಆಫರ್ ರೇಟಲ್ಲಿ ಕೊಡ್ತಾ ಇದೀವಿ. ತುಂಬ ಕಡಿಮೆ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್. ಮತ್ತು ಬ್ಯಾಕ್ ಸೈಡ್ಗೆ ದಾರನ ನಾವೇ ಕೊಡ್ತೀವಿ ಫ್ರೀಯಾಗಿ. ಮತ್ತು two years warranty, colour warranty ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿದೆ. ಮೊನ್ನೆ ಒಂದು ಇದೇ ಥರದ್ದು ಪರ್ಲ್ದು ಇಯರಿಂಗ್ಸನ್ನು ತರಿಸಿದ್ದೆ. ಸೊ ಜಸ್ಟ್ ಒನ್ ಅವರ್ಗೆ ಸ್ಟಾಕ್ ಔಟ್ ಆಯಿತು. ಕಸ್ಟಮರ್ ಎಲ್ಲ ಅದನ್ನೇ ಕೇಳ್ತಿದ್ರಿ. ಹಾಗಾಗಿ ಈ ಥರ ಪರ್ಲನ್ನು ಇಯರಿಂಗ್ಸನ್ನು ತೊಗೊಂಡಿನಿ. ತುಂಬ ಜನ ಕಸ್ಟಮರ್ ಹೇಳ್ತಿದ್ರಿ, ಸರ್ ಲಕ್ಷ್ಮಿ ಇದ್ರೆ ನಾವು ಹಾಕೋಕ್ಕಾಗಲ್ಲ ಅಂತ. ಸೊ ಹಾಗಾಗಿ ಈ ಸಾರಿ ತಿಲಕ ಟೈಪ್ ಸ್ಟೋನ್ ಅಂತ ತರಿಸಿದ್ದೀನಿ. ನೋಡಿ, ಸುತ್ತಲೂ ಇವೆಲ್ಲ ಮ್ಯಾನ್ ಮೇಡು ಸ್ನೇಹಿತರೆ, ನೆನಪಲ್ಲಿರಲಿ, ಮಿಷಿನ್ ಮೇಡಲ್ಲ, ಕೈಯಲ್ಲಿ ಮಾಡ್ತಾರೆ ಇದನ್ನು. ಸೊ ಹಾಗಾಗಿ ಹೆವಿ ಕ್ವಾಲಿಟಿ ಇರುತ್ತೆ. ನೋಡಿ, ಈ ಪರ್ಲ್ಗಳನ್ನೆಲ್ಲ ಅಷ್ಟೇ ಕೈಯಲ್ಲಿ ಸುತ್ತಿ ಸುತ್ತಿ ಮಾಡೋದು. ಸ್ಟೋನ್ಗಳು ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಲೇಯರ್ ವೈಟ್ ಸ್ಟೋನ್ ಇದೆ, ಒಂದು ಲೇಯರ್ ಪಿಂಕ್ ಸ್ಟೋನ್ ಇದೆ, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬ್ಯಾಕ್ ಸೈಡ್ ನೋಡಿ, ತಿರುಪ ಅಲ್ಲ, ಪುಷಪ್ ಟೈಪ್ ಇರುತ್ತೆ. ಇದೆಲ್ಲಾನು ಕೂಡ ಸ್ನೇಹಿತರೆ two gram gold copper based set. So copper ಬಳಸಿರೋದ್ರಿಂದ ಇದು ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗೋದು ಯಾವುದೇ ಚಾನ್ಸಸ್ ಇಲ್ಲ. ಮತ್ತು ಇದನ್ನು as it is two years warranty ಇರುತ್ತೆ ಸ್ನೇಹಿತರೆ. All over Karnataka free shipping, cash on delivery ಇಲ್ಲ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ರೇಟ್ ಕೇಳೋದಾದರೆ ಆ್ಯಸ್ it is ಫ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ ಒನ್ ಪೇರನ್ನು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಒಂದು ಪರ್ಲ್ದು ಮತ್ತು ಚಕ್ರ ಟೈಪ್ ಇಯರಿಂಗ್ಸ್ ತುಂಬ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೋಕರ್ ಸೆಟ್ಟನ್ನು ತೊಗೊಬಂದಿನಿ. ಸಕ್ಕತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನು ಸ್ನೇಹಿತರೆ. ಇವೆಲ್ಲ ಪ್ಲಾಸ್ಟಿಕ್ ಸ್ಟೋನ್ಗಳೆಲ್ಲ ಸ್ನೇಹಿತರೆ, ನೆನಪಲ್ಲಿರಲಿ. ಮತ್ತು ಇಲ್ಲಿ ಸ್ಟೋನ್ ನೋಡ್ತಾ ಇದ್ದೀರಲ್ಲ ನೀವು, ಇದು ಬಂದ್ಬಿಟ್ಟು ದಪ್ಪದು ಒಂದು ಮಿಂಟ್ ಕಲರ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಒಂದು ಸ್ಟೋನಲ್ಲೇ ಡಿಸೈನನ್ನು ಮಾಡಿದ್ದಾರೆ. ಮತ್ತು ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಟೂ ಗ್ರಾಮ್ ಗೋಲ್ಡ್ದು ಕಾಪರ್ ಬೇಸ್ಡ್ ಒಂದು ಇಯರಿಂಗ್ಸು ಮತ್ತು ನೆಕ್ಲೆಸ್ ಅಂತ ಹೇಳ್ಬೋದು ಇದು. ಸೊ ಹಾಗಾಗಿ ನಿಮಗೆ ಕಲರ್ ಶೇಡ್ ಆಗೋದು, ಕಪ್ಪಾಗೋದು, ಐಟಮ್ ಕಟ್ ಆಗೋದು ಈ ತರಹ ಚಾನ್ಸಸ್ಸೇ ಇಲ್ಲ. ಮತ್ತು ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಪೆಂಡೆಂಟ್ ಏನಿದೆ ಇದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬ್ಯಾಕ್ ಸೈಡ್ ದಾರ ಬೇಕಂದರೆ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ನೋಡಿ, ದಾರ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಅದೇ ಚೈನ್ ಬೇಕಂದರೆ extra sixty rupees shipping charges, ಅಂದರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಎಕ್ಸ್ಟ್ರಾ ಚಾರ್ಜಸ್ ಬೀಳುತ್ತೆ. So rate over all rate just two ಫಿಫ್ಟಿಗೆ ಈ ಒಂದು ಚೋಕರ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡು ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಡಿನಿ. ತುಂಬಾ ರೇರ್ ಕಲರ್ ಅಂತ ಹೇಳ್ಬೋದು. ಇದು ಬಂದು ಡಾರ್ಕ್ ಬ್ಲೂ ಕಲರ್ ಅಲ್ಲಿ ಪೆಂಡೆಂಟ್ ಬಂದಿದೆ. ಸಖತ್ತಾಗಿದೆ ನೋಡಿ ಸ್ಟೋನು. ಕೆಳಗಡೆ ಬಂದು ಪರ್ಲ್ ಇದೆ, ಸುತ್ತಲೂ ಕೂಡ ವೈಟ್ ಸ್ಟೋನ್ ಇದೆ. ಓವಲ್ ಟೈಪ್ ಓವಲ್ ಟೈಪಲ್ಲಿ ಸ್ಟೋನ್ನ ಹಾಕಿದ್ದಾರೆ. ಮತ್ತು ಮಿಡ್ಲಲ್ಲೂ ಕೂಡ ಓವಲ್ ಟೈಪ್ದೇನೆ, ಓವಲ್ ಡಿಸೈನ್ದೇನೆ ಡಾರ್ಕ್ ಬ್ಲೂ ಸ್ಟೋನನ್ನು ಹಾಕಿದ್ದಾರೆ. ಮೇಲ್ಗಡೆ ಮಾಮೂಲಿ ಫ್ಲವರನ್ನು ಸ್ಟೋನಲ್ಲೇ ಮಾಡಿದ್ದಾರೆ. ಮತ್ತು ಇದಕ್ಕೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ. ಮತ್ತು ಇದಕ್ಕೆ ಇಯರಿಂಗ್ಸು ಅಷ್ಟೇ, ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸ್ ಇದೆ. ಪರ್ಲು ಮತ್ತು ಸ್ಟೋನು ಎಲ್ಲನೂ ಬೊಂಬಾಟ ಇದೆ. ಇದು ಪ್ಯೂರ್ ಕಾಪರಲ್ಲಿ ಮಾಡಿರೋ ಸೆಟ್ಟು. ಸೊ ಹಾಗಾಗಿ ನಿಮಗೆ ಲಾಂಗ್ ಟರ್ಮ್ ಬರುತ್ತೆ, ಪಾಲಿಶ್ ಹೋಗೋದಿಲ್ಲ ಮತ್ತು ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ದಾರ ಬೇಕಂದರೆ ಬ್ಯಾಕ್ ಸೈಡ್ಗೆ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇಲ್ಲ ನನಗೆ ಚೈನ್ ಬೇಕಂದರೆ ಸಿಕ್ಸ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಹಾಗಾದರೆ ಈ ನೆಕ್ಲೆಸ್ ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಬ್ಲೂ ಕಲರ್ ಸ್ಟಾಕ್ ಬರೋದೇ ಕಷ್ಟ.